ಪೂರ್ವ ದಾರಿ ಇದ್ದರೆ ಈಶಾನ್ಯ ಉಚ್ಚಸ್ಥಾನ, ಅಗ್ನಿ ಮೂಲೆ ನೀಚ ಸ್ಥಾನ, ಅದು ಎಲ್ಲರಿಗೂ ಗೊತ್ತಿರೋದೆ. ಈ ಮನೆಗೆ ಪೂರ್ವ ದಾರಿ ಇದ್ದರೆ ಯಾವ ಜಾಗದಿಂದ ಈ ಮನೆಗೆ ಕೆಟ್ಟದ್ದು ಆಗುತ್ತದೆ? This is a secret point. Note ಮಾಡ್ಕೊಳ್ಳಿ ಪಾಯಿಂಟ್ನ. ಈ ಮನೆಗೆ ಕೆಟ್ಟದ್ದು ಯಾವ ಮೂಲೆಯಿಂದ ಆಗುತ್ತೆ? ಉಚ್ಚ ಸ್ಥಾನದಿಂದ ಆಗೋದಿಲ್ಲ, ಆಗೋದೇ ನೀಚ ಸ್ಥಾನದಿಂದ. ಅದು ಈ ನೀಚ ಸ್ಥಾನದಿಂದ. ಅವಾಗ ನಾವೇನ್ ಮಾಡ್ತೀವಿ? ಪೂರ್ವ ದಾರಿ ಇದ್ದಾಗ ಪೂರ್ವ ಅಗ್ನಿ ಮೂಲೆಯಲ್ಲಿ ಸ್ಟೇರ್ ಕೇಸ್ ಹಾಕ್ತೀವಿ. ಯಾಕಾಕ್ತೀವಿ? ನೀಚ ಸ್ಥಾನವನ್ನ ತುಳಿದು ಮೇಲೆ ಹೋಗು, ಫಸ್ಟ್ ಫ್ಲೋರ್ಗೆ ಹೋಗು, ತುಳಿ, ನೀಚ ಸ್ಥಾನವನ್ನ ಕೆಟ್ಟದ್ದನ್ನ ತುಳಿ. ತುಳಿದಾಗ ಈ ಮನೆಗೆ ಕೆಟ್ಟದ್ದು ಆಗೋದಿಲ್ಲ. ಇವಾಗ ಕೆಟ್ಟದ್ದನ್ನ ನಾವು ಅವಾಯ್ಡ್ ಮಾಡ್ತೀವಲ್ಲ, ಅದೇ ತರ ಇದನ್ನ ಅವಾಯ್ಡ್ ಮಾಡುತ್ತೆ. ತುಳಿರಿ, ತೂಕ ಹಾಕು, ಅರ್ಥ ಆಯ್ತಲ್ಲ? ಈ ತರ ನೆಕ್ಸ್ಟ್ ಏನ್ ಮಾಡ್ಬೇಕು? ಅದೇ ಈ ಒಂದು ಜಾಗದಲ್ಲಿ ಸಿ ಈ ರೀತಿ ಕಾಣಿಸ್ತಾ ಇರಬೇಕು ನಿಮಗೆ. ಸಿ ಈ ಮನೆಗೆ ಈ ಸ್ಟೇರ್ ಕೇಸ್ ಕೆಳಗಡೆ ಓಪನ್ ಇರಬೇಕು. This is the secret. ಅವಾಗ ಏನಾಗುತ್ತೆ ಅಂದ್ರೆ ಈ ಮನೆ ಕಾರ್ನರು ಓಪನ್ ಆಯಿತು, ಆವಾಗ ಕ್ಲಾಕ್ ವೈಸ್ ಬರಬೇಕು. ಅಗ್ನಿಮೂಲೆ ಬಂದಾಗ ಕ್ಲಾಕ್ ವೈಸ್ ಬರಬೇಕು, ಅರ್ಥ ಮಾಡ್ಕೊಳ್ಳಿ. ಈಗ ಬಂದು ಕ್ಲಾಕ್ ವೈಸ್ ಈ ಥರ ಹೋಗ್ಬೇಕು. ಅಗ್ನಿಮೂಲೆ ತುಳಿದಾಗ ಕೆಟ್ಟದ್ದು ಯಾವುದು ಆಗಲ್ಲ. ಕ್ಲಿಯರ್?